ನಿನ್ನೆ ನಾವು ಕನ್ನಡ ಸಂಧಿಗಳನ್ನು ನೋಡಿದ್ವಿ. ನಿನ್ನೆ ನೋಡಿದ್ವಿ ಕನ್ನಡ ಸಂಧಿಗಳನ್ನು ನೋಡಿದ್ವಿ. ಕನ್ನಡ ಸಂಧಿ ಒಳಗೆ ಯಾವ ನೋಡಿದ್ವಿ? ಲೋಪ ಸಂಧಿ, ಆದೇಶ ಸಂಧಿ, ಆಗಮ ಸಂಧಿಯನ್ನ ನೋಡಿರ್ತಕ್ಕಂಥ. ಇವತ್ತ ಸಂಸ್ಕೃತದ ಸಂಧಿಗಳನ್ನು ನೋಡ್ತೀವಿ. ಸಂಸ್ಕೃತ ಸಂಧಿಗಳಲ್ಲಿ ಎರಡು ಪ್ರಕಾರ. ಸಂಸ್ಕೃತ ಸಂಧಿಗಳಲ್ಲಿ ಎಷ್ಟು ಪ್ರಕಾರ? ಎರಡು ಪ್ರಕಾರ. ಒಂದು ಸಂಸ್ಕೃತ ಸ್ವರ ಸಂಧಿಗಳು, ಇನ್ನೊಂದು ಸಂಸ್ಕೃತ ವ್ಯಂಜನ ಸಂಧಿಗಳು. ಹೌದಾ? ಅಂದ್ರೆ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು ಅಂತ ಎರಡು ಪ್ರಕಾರ ನೋಡ್ತೀವಿ. ಅಂದ್ರೆ ಸ್ವರಾಕ್ಷರಗಳಿಂದ ಆಗುವ ಸಂಧಿಗಳು ಮತ್ತು ವ್ಯಂಜನ ಮತ್ತು ಸ್ವರಗಳಿಂದ ಆಗುವ ಸಂಧಿಗಳಿಗೆ ಒಂದು ಸ್ವರ ಸಂಧಿ ಅಂತೀವಿ, ಇನ್ನೊಂದಕ್ಕೆ ಏನಂತೀವಿ? ವ್ಯಂಜನ ಸಂಧಿ ಅಂತ ಕರಿತೀವಿ. ಸಂಸ್ಕೃತದಲ್ಲಿ ಎಷ್ಟು ಪ್ರಕಾರಗಳ ಸಂಧಿಗಳು? ಒಂದೇದು ಯಾವುದು? ಎರಡನೇದು ಸಂಸ್ಕೃತ ಸ್ವರ ಸಂಧಿಗಳು ಮತ್ತು ಸಂಸ್ಕೃತ ವ್ಯಂಜನ ಸಂಧಿ. ಇವತ್ತು ನಾವೇನ್ ಮಾಡೋಣ? ಸಂಸ್ಕೃತ ಸ್ವರ ಸಂಧಿಗಳನ್ನ ನೋಡೋಣ. ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ಸ್ವರ ಸಂಧಿಗಳ ನಾಲ್ಕು ಪ್ರಕಾರಗಳನ್ನ ನೋಡ್ತೀವಿ. ಸಂಸ್ಕೃತ ಸ್ವರ ಸಂಧಿ ಒಳಗ ನಾಲ್ಕು ಪ್ರಕಾರಗಳನ್ನ ನೋಡ್ತೀವಿ. ಒಂದು ಸವರ್ಣ ದೀರ್ಘ ಸಂಧಿ. ಒಂದೇದು ಯಾವುದು? ಸವರ್ಣ ದೀರ್ಘ ಸಂಧಿ. ಒಂದೇದು ಯಾವುದು? ಸವರ್ಣ ದೀರ್ಘ ಸಂಧಿ. ಸಂಸ್ಕೃತ ಸಂಧಿ ಒಳಗೆ ಎಷ್ಟು ಪ್ರಕಾರ ಅದಾವ? ಯಾವ್ಯಾವು? ಸ್ವರ ಸಂಧಿ ಒಳಗ ಎಷ್ಟು ಪ್ರಕಾರಗಳದಾವ? ಒಂದೇದು ಸವರ್ಣ ದೀರ್ಘ ಸಂಧಿ. ಒಂದೇದು ಯಾವುದು? ಸವರ್ಣ ದೀರ್ಘ ಸಂಧಿ. ಹೆಂಗಪ್ಪ ಅಂತಂದ್ರೆ ಒಂದೇ ಜಾತಿಯ ವರ್ಣಗಳು ಅಥವಾ ಅಕ್ಷರಗಳ ಪರಸ್ಪರ ಪರವಾದಾಗ ಅದೇ ಜಾತಿಯ ವರ್ಣ ದೀರ್ಘವಾಗುವುದೇ ಸವರ್ಣ ದೀರ್ಘ ಸಂಧಿ ಅಂತ ಕರೀತಾರೆ. ಸವರ್ಣ ದೀರ್ಘ ಸಂಧಿ ಇದು ಸ್ವರ ಸಂಧಿ, ನೆನ್ಪಿಡ್ರಿ. ನಾಳೆ ಕ್ವಶನ್ ಕೇಳ್ತಾರ, ಸವರ್ಣ ದೀರ್ಘ ಸಂಧಿ ಸ್ವರ ಸಂಧಿಯೋ ಅಥವಾ ವ್ಯಂಜನ ಸಂಧಿಯೋ ಅಂತ. ಯಾವ ಸಂಧಿ ಇದು? ಸವರ್ಣ ದೀರ್ಘ ಸಂಧಿನೂ ಸ್ವರ ಸಂಧಿ, ಗುಣ ಸಂಧಿನೂ ಸ್ವರ ಸಂಧಿ, ಮುಂದ ವೃದ್ಧಿ ಸಂಧಿನೂ ಸ್ವರ ಸಂಧಿ, ಯಣ ಸಂಧಿನೂ ಸ್ವರ ಸಂಧಿ. ಅರ್ಥ ಆಗ್ತದ? ಮುಂದೆ ಹೇಳ್ತೀನಿ ನೆಕ್ಸ್ಟ್ ಯಾವಾಗ ಅಂದ್ರೆ ಸಂಸ್ಕೃತ ಸಂಧಿಗೂ ಮತ್ತು ಕನ್ನಡ ಸಂಧಿಗಳಿಗೆ ಏನಾದ್ರೂ ವ್ಯತ್ಯಾಸದೇನು ಅನ್ನೋದನ್ನ ಇವೆಲ್ಲ ಮುಗಿದ ಬಳಕ ನೋಡೋಣ. ರೈಟ್. ನಿನ್ನೆ ಒಂದು ವರ್ಣ ಹೇಳಿದ್ನ, ಸವರ್ಣ ಅಂತೇಳಿ ಬಾಯಿ ತಪ್ಪಿ ಬಂದಿತ್ತದು. ಅದು ಲೋಪ ಸಂಧಿ ಹೇಳ್ಬೇಕಾದ್ರೆ ಬಂದಿರತಕ್ಕಂಥದ್ದು. ಲೋಪ ಸಂಧಿನೂ ಏನದ ಅಂತಂದ್ರೆ ಸ್ವರದ ಮುಂದೆ ಸ್ವರ ಬರ್ತದ, ಸ್ವರದ ಮುಂದೆ ಸ್ವರ ಬರ್ತದಲ್ಲ, ಹೌದಾ? ಇಲ್ಲೂ ಹಂಗೆ ಅದು. ಇದು ಸಂಸ್ಕೃತ ಸಂಧಿ, ಅದು ಕನ್ನಡ ಸಂಧಿ. ಸವರ್ಣ, ಸವರ್ಣ ಅಂದ್ರೆ ಒಂದೇ ಜಾತಿಯ, ಸವರ್ಣ ಅಂದ್ರೇನು? ಒಂದೇ ಜಾತಿಯ ವರ್ಣಗಳು ಅಂದ್ರೆ ಅಕ್ಷರಗಳು, ಸ್ವರಗಳು ಒಂದೇ ಜಾತಿ ಯಾವ್ಯಾವ ಅಲ್ಲಿ ಗುಂಪು ಮಾಡಿದೇನು? ಅ ಆ ಒಂದ್ ಜಾತಿ, ಇ ಈ ಒಂದ್ ಜಾತಿ, ಉ ಉ ಒಂದ್ ಜಾತಿ. ಹೌದಲ್ಲ? ಅವು ಒಂದೇ ಜಾತಿಯ ಸ್ವರಗಳು ಪರವಾದಾಗ ಅದು ಕೂಡಿ ಹೇಳ್ಬೇಕಾದ್ರೆ ದೀರ್ಘ ಆಯ್ತು ಅಂತಂದ್ರೆ ಒಂದ್ ವೇಳೆ ದೀರ್ಘ ಆಯ್ತು ಅಂದ್ರೆ ಅದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಎಕ್ಸಾಂಪಲ್ ಏನ್ ಕೊಡ್ರ? ದೇವ ಅ ಅದ, ಅ ಅದಲ್ಲ ಇಲ್ಲಿ. ನೆಕ್ಸ್ಟ್ ಏನದ ಇಲ್ಲಿ? ಅ ಬಂದದಂದ್ರ ಇಲ್ಲಿ ಏನ್ ಬರ್ಬೇಕು? ಆ ಬರ್ಬೇಕು. ಯಾವ್ದು ಆಗ್ಬೇಕಾದ್ರ? ಸವರ್ಣ ದೀರ್ಘ ಸಂಧಿ ಆಗ್ಬೇಕಾದ್ರೆ. ಮುಂದ್ ನೋಡ್ರಿ ಹಂಗೆ, ಇಲ್ಲಿ ಅ, ಇಲ್ಲಿ ಆ. ನೋಡ್ರಿ ಇಲ್ಲಿ ಏನದ? ಅ, ದೇವ ಅ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ಯಾಕಂದ್ರೆ ಸಂಸ್ಕೃತ ಸಂಧಿ ಒಳಗೆ ನಿಮ್ಗೆ ಬರ್ತಾವ. ಇಷ್ಟೆಲ್ಲ ಡಿಟೇಲ್ ಕೇಳಲ್ಲ, ಅಂದ್ರೆ ಸುಮ್ ಗಮನಕ್ಕೆ ಇರ್ಲಿ. ನಿಮ್ಗೆ ಏನ್ ಕೇಳ್ತಾರೆ ಬಹಳ ಎಕ್ಸಾಂಪಲ್ ಅಂದ್ರೆ ದೇವಾಲಯ ಯಾವ ಸಂಧಿ ಅಂತ ಕೇಳ್ತಾರೆ. ನಿಮ್ ಮುಂದೆ ಡಿಗ್ರಿ ಬಂದಳಾಗ, PUC ಬಂದಳಾಗ, 10th ಬಂದಳಾಗ ಅಥವಾ 8th 9th ಒಳಗ ಇದ್ರ ಬಗ್ಗೆ ಡಿಟೇಲ್ ಕೇಳ್ತಿರ್ತಾರೆ, ಒಂದೊಂದೇ ಕೊಟ್ಟು ಏನು. ಬಟ್ ಸಿಂಪಲ್ ಆಗಿ ನಿಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ಸೊ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಬೇಸಿಕ್ ಗಮನ ಇದ್ರೆ ಸಾಕು. ಪೂರ ಅಂತಲ್ಲ, ಸುಮ್ಮ ಮೂಲ ಏನೇನ್ ಅದಾವ ಅಂತ ಗೊತ್ತಾಯ್ತು ಅಂದ್ರೆ ಗೊತ್ತ. ದೇವ್ ಅ, ಇದ್ರಾಗ ಯಾವ ಅಕ್ಷರದಾಗ ಕಾಗುಣಿತಾರ ನಿಮ್ಗೆ ಗೊತ್ತದ ಏನ್ ಸೇರಿದ ಅಂತೇಳಿ? ವ ಅ ಸೇರಿದ, ಇಲ್ಲೇನದ? ಆ. ಅ ಆ ಒಂದೇ ಜಾತಿ ಅವಲ್ಲ, ಸ್ವರ ಒಂದೇ ಬರ್ತದ. ಅ ಆ ಇನ್ನೇನಿದೆ? ಅ ಆ ಕೊಡಿ, ಇಲ್ಲಿ ಏನದ? ಆ ಅಂದೇ ಉಳ್ದದ, ಅಂದ್ರೆ ದೀರ್ಘವಾಗ್ಯದ. ಈ ದೀರ್ಘ ಉಳಿದು ಬಿಟ್ಟದ. ದೇವ ಪ್ಲಸ್ ಆಲಯ, ಇಲ್ಲಿ ದೀರ್ಘ ಆಗ್ಬೇಕ. ದೀರ್ಘ ಆಯ್ತು ಅಂತಂದ್ರೆ ಅದು ಸವರ್ಣ ದೀರ್ಘ ಸಂಧಿ. ಅದಕ್ಕೆ ಅಂದ್ರೆ ದೀರ್ಘ ಬಂದದ. ಒಂದೇ ಜಾತಿಯ ವರ್ಣಗಳು ಅಥವಾ ಅಕ್ಷರಗಳು ಪರಸ್ಪರ ಪರವಾದಾಗ ಒಂದಕ್ಕೊಂದು ಎದ್ದಿರ್ಬೇಕು, ಅಪೋಸಿಟ್. ಅವು ಕೂಡ್ಬೇಕಾದ್ರ ಅದೇ ಜಾತಿಯ ದೀರ್ಘವರ್ಣ ಇದ್ರೆ ಆಗುವುದಕ್ಕೆ ಸವರ್ಣ ದೀರ್ಘ ಅಂತ ಕರಿತೀವಿ. ಗುರು ಪ್ಲಸ್ ಉಪದೇಶ. ಇಲ್ಲಿ ನೋಡಿ, ಇಲ್ಲೂ ಸಣ್ಣ ಊನಿ ಅದ, ಇದನ್ನು ಸಣ್ಣ ಊನಿ ಅದ, ಹೌದಲ್ಲ? ಸವರ್ಣ ದೀರ್ಘ ಸಂಧಿ. ಒಂದೇ ಜಾತಿಯ ವರ್ಣಗಳು ಪರಸ್ಪರ ಪರವಾದಾಗ ದೀರ್ಘ ಮಾತ್ರ ಉಳಿತಿರ್ತಕ್ಕಂಥದ್ದು, ಅದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಕರೀತಾರೆ. ಇಲ್ಲಿ ನೋಡ್ರಿ, ಎರಡು ಸಣ್ಣ ಊನಿ ಅದಾವ, ಹೌದಿಲ್ಲ? ಗುರುದಾಗ ಊ ಸೇರಿದ, ರ ಕು ಸೇರಿದ ರು ಆಗತ್ತ. ಊ ಉ ಇವು ಎರಡು ಸೇರಿದ್ರ ಇಲ್ಲಿ ಸಣ್ಣ ಊ ಬರ್ಬೇಕಾಗಿತ್ತು. ಗುರೂಪದೇಶ ದೊಡ್ಡ ಊ ಬರ್ತದೆ. ಗುರೂಪದೇಶ ಒಂದೇ ಅದೇ ವರ್ಣದ ದೀರ್ಘ ಉಳಿದಿರ್ತಕ್ಕಂಥದ್ದು ಗುರೂಪದೇಶ ಅಂತ ಕರಿತೀವಿ. ದೊಡ್ಡ ಆಗ್ಬೇಕಾಗೈತಿ, ಯಾಕಂದ್ರೆ ದೊಡ್ಡ ದೀರ್ಘ ಬರ್ತದೆ ಇಲ್ಲಿ.
ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಇಲ್ಲಿ ನೋಡಿ, ದೊಡ್ಡ ಊರು ದೀರ್ಘ ಉಳ್ದದಲ್ಲ ಇಲ್ಲಿ, ಅದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ನೋಡಿ, ದೇವ ಪ್ಲಸ್ ಆಲಯ, ಅ ಅ ಆ ಆದ ಅಕ್ಷರ ನೋಡ್ಬೇಡ್ರಿ, ಹೆಂಗ್ ಕೂಡ್ಯಾವ ಅನ್ನೋದು ನೋಡ್ರಿ. ನಾಳೆ ನಿಮ್ಗೆ ದೇವಾಲಯ ಕೊಟ್ಟು ಬಿಡಿಸಿ ಬರೀರಿ ಅಂತ ಹೇಳ್ತಾರೆ. ಈ ಸಂಧಿಯನ್ನ ಬಿಡಿಸಿ ಬರಿಬೇಕು. ದೇವಾಲಯ ಬಿಡಿಸಿ ಬರೀರಿ ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದ ಸಪರೇಟ್ ಬರೀರಿ ಅಂತ ಹೇಳ್ದಾಳಾಗ ನೀವು ಹೆಂಗ್ ಬರಿಬೇಕು ಅನ್ನೋದು ಗೊತ್ತಾಗ್ಬೇಕು. ಇಲ್ಲಿ ಅದ ನೋಡು, ದೇವ ಪ್ಲಸ್ ಆಲಯ, ಆ ಹೆಂಗ್ ಬರ್ದ್ರಿ ಇಲ್ಲ ಆದ, ಇಲ್ಲೊಂದು ಅ ಬರ್ದಿರ್ತಕ್ಕಂಥದ್ದು. ಗುರು ಪ್ಲಸ್ ಉಪದೇಶ, ಗುರುಪದೇಶ. ಇಲ್ಲ ನೋಡ್ರಿ, ರವಿ ಪ್ಲಸ್ ಇಂದ್ರ, ಇಲ್ಲಿ ಸಣ್ಣ ಇ ಅದ, ಇಲ್ಲಿನೂ ಸಣ್ಣ ಇ ಅದ, ಎರಡು ಸಣ್ಣ ಇನೇ ಅದಾವ. ಹೌದಾ? ಇದನ್ನು ಹ್ರಸ್ವ ಸ್ವರ, ಇದನ್ನು ಹ್ರಸ್ವ ಸ್ವರ. ಇಲ್ಲಿ ಬಂದು ದೀರ್ಘ ಸ್ವರ ಆಗ್ಯದ. ಏನಾಗ್ಯದ? ದೀರ್ಘ ಸ್ವರ, ದೊಡ್ಡ ಇ ಆಗ್ಯದ. ಅದಕ್ಕಲ್ಲೇ ಒಂದೇ ಜಾತಿಯ ವರ್ಣಗಳು ಪರಸ್ಪರ ಬಂದು ಅದು ಸಂಧಿ ಕಾರ್ಯ ಆಗ್ಬೇಕಾದ್ರೆ ದೀರ್ಘ ಆಯ್ತು ಅಂತಂದ್ರೆ ಅದನ್ನು ಯಾವ ಸಂಧಿ ಅಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ. ಈ ಸವರ್ಣ ದೀರ್ಘ ಸಂಧಿ ಯಾವ ಸಂಧಿ ಅದ? ಸಂಸ್ಕೃತ ಸಂಧಿ ಅದ. ಯಾವ ಸಂಧಿ ಅದ? ಸಂಸ್ಕೃತ ಸಂಧಿ ಅದ. ನಿಮ್ಗ ನೆಕ್ಸ್ಟ್ ನೋಡ್ರಿ, ಶುಭ ಪ್ಲಸ್ ಆಶಯ. ಇಲ್ಲಿ ನೋಡಿ, ಭ ಅದ ಅದ, ಇಲ್ಲಿ ಏನದ? ಆದ. ಶುಭ ಪ್ಲಸ್ ಆಶಯ, ಇಲ್ಲಿ ಏನಾಗ್ಯದ? ಆ ಉಳ್ದ, ದೀರ್ಘ ಬಂದದ, ಶುಭಾಶಯ. ಹೌದಾ? ಇವೆಲ್ಲವೂ ಏನದಾವ ಅಂತಂದ್ರೆ ಸವರ್ಣ ದೀರ್ಘ ಸಂಧಿಗಳು. ನೋಡ್ರಿ, ಸವರ್ಣ ದೀರ್ಘ ಸಂಧಿ ಒಂದೇ ಜಾತಿಯ ವರ್ಣಗಳು ಅಥವಾ ಅಕ್ಷರಗಳು ಪರಸ್ಪರ ಪರವಾಗಿ ಅದೇ ಜಾತಿಯ ವರ್ಣಗಳು ದೀರ್ಘ ಉಳಿದಾಗ. ಇಲ್ಲಿ ನೋಡ್ರಿ, ಉದಾಹರಣೆ ಏನದ? ದೇವ ಪ್ಲಸ್ ಆಲಯ, ದೇವಾಲಯ, ಆ ಉಳಿದದ. ಗುರು ಪ್ಲಸ್ ಉಪದೇಶ, ಗುರುಪದೇಶ. ಇವೆರಡು ಹ್ರಸ್ವ ಸ್ವರ ಇದ್ರು ಸಹಿತ ಇಲ್ಲಿ ಏನ್ ಬಂದದ? ಇಲ್ಲಿ ದೀರ್ಘ ಸ್ವರ ಬಂದದ. ಏನ್ ಬಂದದ? ದೀರ್ಘ ಸ್ವರ ಬಂದದ. ಹೀಗಾಗಿ ಸವರ್ಣ ದೀರ್ಘ ದೀರ್ಘ ಸ್ವರ ಬಂದ್ರಿಂದ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇದನ್ನ ಎರಡನೇದು ಯಾವುದು ಅಂತಂದ್ರೆ ಗುಣಸಂಧಿ. ಎರಡನೇದು ಯಾವುದು? ಗುಣಸಂಧಿ. ಗುಣಸಂಧಿ ಅಂದ್ರೆ ಇಲ್ಲಿ ಸ್ವಲ್ಪ ಗಮನ ಇರಬೇಕು. ಇಲ್ಲೂ ಅದೇ ಸ್ವರಗಳೇ ಇವೆಲ್ಲ. ಅ ಆಕಾರಗಳ ಮುಂದೆ, ಅ ಆಕಾರಗಳ ಮುಂದೆ ಈ ಈ ಕಾರಗಳು ಬಂದಾಗ ನೋಡ್ರಿ, ಅ ಆಕಾರಗಳ ಮುಂದೆ ಈ ಈ ಕಾರಗಳು ಬಂದಾಗ ಏಕಾರವು ಮತ್ತು ಉ ಉ ಕಾರಗಳು ಬಂದಾಗ ಓಕಾರವು, ರುಕಾರ ಬಂದಾಗ ಅರ್ಕಾರವು ಆದೇಶವಾಗಿ ಬತ್ತು ಅಂದ್ರೆ ಅದಕ್ಕೆ ನಾವ್ ಏನ್ ಕರಿತೀವಿ? ಗುಣಸಂಧಿ ಅಂತ. ಸರಿ, ಇವು ಎಲ್ಲಿ ಬರ್ತಾವ್ರಿ ಅಂತ ಕೇಳ್ಬೋದು. ಇವು ಎಲ್ಲವೂ ಏನದ ಅಂತಂದ್ರೆ ಪೂರ್ವ ಪದದಲ್ಲಿ ಬಂದಿರತಕ್ಕಂಥದ್ದು. ಪೂರ್ವ ಪದ ಯಾವ್ಯಾವ ಬರ್ಬೇಕು? ಒಂದ್ ವೇಳೆ ಅ ಅ ಕಾರಗಳು ಬಂದ್ರೆ, ಇಲ್ಲಿ ಅ ಆ ಕಾರಗಳು ಬಂದ್ರೆ ಅವ್ರ ಮುಂದೆ ಏನ್ ಬರ್ಬೇಕು ಅಂದ್ರೆ ಈ ಈ ಕಾರಗಳು ಬರ್ಬೇಕು. ಮುಂದಿನ ಶಬ್ದಗಳು ಈ ಈ ಕಾರಗಳು ಬರ್ಬೇಕು. ಅವಾಗ ಏನ್ ಬರ್ತಾವ? ಏ ಕಾರ ಬಂದ್ರೆ ಕೊಕ್ಕರ್ಸ್ಕೋತದಲ್ಲಿ ಅಂದ್ರೆ ಅದು ಬಂದ್ಕೊಂಡಿರ್ತದ. ಅಥವಾ ಊಕಾರಗಳು ಬಂದಾಗ, ಅಂದ್ರೆ ಅ ಆಕಾರಗಳ ಮುಂದೆ ಊಕಾರ ಬತ್ತು ಅಂತಂದ್ರೆ ಏನ್ ಬರ್ತದ? ಓಕಾರ ಬರ್ತದ. ಏನ್ ಬರ್ತದ? ಓಕಾರ ಬರ್ತದ. ಓಕಾರ ಬಂದಾಗ ಏನಾಗತ್ತ ಅಂತಂದ್ರೆ, ರೂಕಾರ ಬತ್ತು ಅಂದ್ರೆ ಅರ್ಕಾರ ಬರ್ತ. ಆವಾಗ ಆದೇಶವಾಗಿ ಬಂದ್ರೆ ಅದಕ್ಕೆ ಗುಣಸಂಧಿ ಅಂತ ಕರಿತೀವಿ. ಏನ್ ಕರಿತೀವಿ? ಗುಣಸಂಧಿ. ಕನ್ಫ್ಯೂಷನ್ ಅರ್ಥ ಮಾಡ್ಕೋಬೇಡ್ರಿ. ಸ್ವಲ್ಪ ಇದು ರಬ್ ಮಾಡ್ಲೇನು? ಇಲ್ಲಿ ನೋಡಿ, ಗುಣಸಂಧಿ ಹೆಂಗದ ಅಂದ್ರೆ ಗುಣಸಂಧಿ ಅ ಆಕಾರಗಳು, ಅ ಇದು ಪೂರ್ವ ಪದ, ಇದು ಉತ್ತರ ಪದ, ಅದು ಸಂಧಿ ಪದ ಅಂತ ಕರಿತೀವಿ. ಕರೆಕ್ಟಾ? ಇಲ್ಲಿ ಪೂರ್ವ ಪದದಾಗ ಒಂದ್ ವೇಳೆ ಅ ಆ ಕಾರಗಳಿದ್ರೆ ಮುಂದೆ ಈ ಈ ಕಾರಗಳು ಬಂದ್ರೆ ಈ ಇಲ್ಲಿ ಈ ಈ ಕಾರಗಳು ಬಂದ್ರೆ ಅಂದ್ರೆ ಇದ್ರ ಮುಂದೆ ಇದು ಬರಬೇಕು, ಇದ್ರ ಮುಂದೆ ಇದು ಬರಬೇಕು. ಕಾರಗಳು ಬಂದಾಗ ಇಲ್ಲಿ ಸಂಧಿ ಪದ ಆಗ್ಬೇಕಾದ್ರೆ ಅವ್ರ ಜಾಗನಾಗ ಏ ಕಾರ ಬರ್ತದೆ. ಒಂದ್ ವೇಳೆ ಇದೇ ಅ ಮತ್ತು ಆ ಕಾರಗಳ ಮುಂದೆ ಏನ್ ಬಂದಾಗ ಉ ಉ ಕಾರಗಳು ಬಂದ್ರೆ ಸಂಧಿ ಪದ ಆದಾಗ ಏನ್ ಬರ್ತದೆ ಅಂದ್ರೆ ಓ ಕಾರ ಬರ್ತದೆ. ಏನ್ ಬರ್ತದ? ಓ ಕಾರ ಬರ್ತದೆ. ಒಂದ್ ವೇಳೆ ಇದೇ ಅ ಆಕಾರಗಳ ಮುಂದೆ ರೂಕಾರ ಬಂತು ಅಂತಂದ್ರೆ ಏನ್ ಬರ್ತದ? ಅರ್ಕಾರ ಆಗ್ತದ. ಇದು ನೆನ್ಪಿಡ್ಬೇಕಾಗಿರ್ತಕ್ಕಂಥ ಇದಕ್ಕೆ. ಹಂಗ ಒಂದ್ ವೇಳೆ ಬತ್ತು ಅಂದ್ರೆ ಅದು ಯಾವ ಸಂಧಿ ಆಗತ್ತ? ಗುಣಸಂಧಿ ಆಗತ್ತ. ಯಾವ ಸಂಧಿ ಆಗತ್ತ? ನೆನ್ಪಿಡ್ರಿ, ಪೂರ್ವ ಪದದ ಅಂತ್ಯದಲ್ಲಿ ಕೊನೆಗೆ ಅ ಆಕಾರಗಳು ಇರ್ತಾವ. ಕೊನೆಗೆ ಏನಿರ್ತಾವ? ಫಿಕ್ಸ್ ಅ ಆಕಾರಗಳು ಇದ್ದಾಳಾಗ ಇವ್ರ ಮುಂದೆ ಈ ಈ ಕಾರಗಳು ಅಥವಾ ಉ ಉ ಕಾರಗಳು ಅಥವಾ ರು ಕಾರಗಳು ಇವು ಬಂದಿವು ಅಂತಂದ್ರೆ ಅ ಆಕಾರಗಳ ಮುಂದೆ ಈ ಕಾರ ಬಂದ್ರೆ ಅದು ಏನಾಗ್ಬಿಡ್ತದೆ? ಸಡನ್ ಆಗಿ ಏಕಾರ ಆಗತ್ತೆ. ಅ ಕಾರಗಳ ಮುಂದೆ ಉ ಉ ಕಾರಗಳು ಬಂದ್ರೆ ಅದೇನಾಗುತ್ತ? ಓ ಕಾರ ಆಗತ್ತ. ರು ಕಾರ ಬಂತು ಅಂದ್ರೆ ಅರ್ಕಾರ ಆಗತ್ತ. ಎಕ್ಸಾಂಪಲ್ ನೋಡ್ರಿ, ಈಗ ಒಂದನೇದದ ಗಣ ಪ್ಲಸ್ ಈಶ. ಗಣ ಗಣ ಪ್ಲಸ್ ಈಶ. ನೋಡ್ರಿ, ಫಸ್ಟ್ ಇಲ್ಲಿ ಏನ್ ಬಂದದ? ಅಕಾರ ಬಂದದ, ಕರೆಕ್ಟಾ? ಅಕಾರ ಬಂದದ. ಅದ್ರ ಮುಂದೆ ಏನ್ ಬಂದದ? ಪ್ಲಸ್ ಈ ಕಾರ ಅದ. ನೋಡ್ರಿ, ಅ ಆಕಾರಗಳ ಮುಂದೆ ಈ ಈ ಕಾರಗಳ ಬಂದಾಗ ಮುಂದಲ್ಲಿ ಏನಾಗುತ್ತೆ? ಏಕಾರ ದೊಡ್ಡ ಆಗತ್ತ. ಏನಾಗಬೇಕಿದು? ಇದು ಬರ್ಬೇಕದು, ಬರ್ಬೇಕಲ್ಲ. ಅ ಆಕಾರಗಳ ಮುಂದೆ ಈ ಕಾರ ಆದ್ರೆ ಏನ್ ಬರ್ಬೇಕು? ಎ ಬರ್ಬೇಕು. ಇಲ್ಲಿ ಏನಾಗತ್ತ? ಗಣೇಶ ಆಗತ್ತ.
ಕರೆಕ್ಟಾ? ಎ ಬಂದು, ಎ ಇಲ್ಲೇ ಇಲ್ಲ, ಆದೇಶವಾಗಿ ಬಂದ್ಬಿಟ್ಟದ. ಅಕಾರಗಳ ಮುಂದೆ ಈ ಕಾರಗಳು ಬಂದ್ರೆ ಏಕಾರ ಆಗುತ್ತಾ? ಇಲ್ಲಿ ಅ ಅದ, ಇಲ್ಲಿ ಇ ಅದ, ಅವುಗಳ ಏನ್ ಆದೇಶವಾಗಿ ಬಂದದ? ಎ ಆದೇಶವಾಗಿ ಬಂದದ. ಅದು ಗಣೇಶ ಆಗ್ಬಿಟ್ಟದ. ಏನಾಗಿದೆ? ಗಣೇಶ ಆಗಿದೆ. ಕರೆಕ್ಟಾ? ಇನ್ನೊಂದು ನೋಡ್ರಿ, ಇನ್ನು ಊಕಾರದ ನೋಡೋಣ. ರೈಟ್, ಊಕಾರದ ಸೂರ್ಯ ಪ್ಲಸ್ ಉದಯ. ನೋಡ್ರಿ, ಇಲ್ಲಿ ಏನದ? ಅ ಅದ, ಕರೆಕ್ಟಾ? ಅದ್ರ ಮುಂದ ಊ ಬಂದ ಅಂದ್ರೆ ನಮ್ಗೆ ಏನ್ ಬರ್ಬೇಕು? ಅ ಕಾರಗಳ ಮುಂದೆ ಊ ಕಾರಗಳ ಬಂದ್ರೆ ಓ ಕಾರ ಬರ್ಬೇಕು. ಏನ್ ಬರ್ಬೇಕದು? ಓ ಕಾರ ಬರ್ಬೇಕು. ಏನ್ ಬರ್ಬೇಕು? ಓ ಕಾರ. ಏನಾಗತ್ತದು? ಇಲ್ಲ ಆಗ್ಯದ ನೋಡ್ರಿ, ಸೂರ್ಯೋದಯ ಆಗ್ಯದ. ಏನಾಗ್ಯದ? ಸೂರ್ಯೋದಯ. ಅಲ್ಲಿ ಓ ಬಂದದೇನಿಲ್ಲ? ಓ ಸೇರಿದಿಲ್ಲ. ಅದಕ್ಕೆ ನಾವು ಯಾವ ಸಂಧಿ ಹಚ್ತೀವಿ? ಗುಣಸಂಧಿ ಅಂತ ಕರಿತೀವಿ. ಯಾವ ಸಂಧಿ ಅಂತ ಕರಿತೀವಿ? ಗುಣಸಂಧಿ. ಗಣೇಶ ಪ್ಲಸ್ ಈಶಾ ಗಣೇಶ ಆಯ್ತು. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ ಆಯ್ತು. ಇಲ್ಲ ನೋಡ್ರಿ, ಅಕಾರಗಳ ಮುಂದೆ ರೂ ಬಂದಾಳಾಗ ಇಲ್ಲ ನೋಡ್ರಿ, ಸೂರ್ಯ ಮಹಾ ಪ್ಲಸ್ ಋಷಿ ಏನದ? ಮಹಾ ಪ್ಲಸ್ ಋಷಿ ಏನಾಗ್ಬಿಟ್ಟದಲ್ಲಿ? ಮಹರ್ಷಿ ಅದ. ಇಲ್ಲಿ ಅಕಾರದ, ಇಲ್ಲಿ ರೂಕಾರದ ಎರಡು ಸೇರಿ ಏನಾಗ್ಯದ ಅಲ್ಲಿ? ಅರ್ಕಾರ ಬಂದ. ಅರ್ಕಾರ ಬಂದಲ್ಲ, ಅರ್ಕಾವಳಿ, ಮಹರ್ಷಿ. ನೆಕ್ಸ್ಟ್ ಇಲ್ಲಿ ಚಂದ್ರ ಪ್ಲಸ್ ಉದಯ ಏನಾಗಿದೆ? ಇಲ್ಲಿ ಅ ಅದ, ಇಲ್ಲಿ ಉ ಅದ. ಅಕಾರಗಳ ಮುಂದೆ ಊಕಾರ ಬಂದಾಗ ಓಕಾರ ಬರ್ಬೇಕು. ಚಂದ್ರೋದಯ ಆಗ್ಯದ, ಓ ಬಂದ ಚಂದ್ರೋದಯ. ನೆಕ್ಸ್ಟ್ ವಿಘ್ನ ಪ್ಲಸ್ ಈಶ, ಅ ಮತ್ತು ಈ ಬಂದವ. ಮತ್ತ ಅಕಾರಗಳ ಮುಂದೆ ಈ ಕಾರ ಬಂದಾಗ ವಿಘ್ನೇಶ, ಈ ಕಾರ ಬಂದಿರ್ತಕ್ಕಂಥ. ಇದಕ್ಕೆ ನಾವು ಯಾವ ಸಂಧಿ ಅಂತೀವಿ? ಗುಣಸಂಧಿ ಅಂತ ಕರಿತೀವಿ. ಯಾವ ಸಂಧಿ ಅಂತ ಕರಿತೀವಿ? ಗುಣಸಂಧಿ. ಹೌದಾ? ಸ್ವಲ್ಪ ರಿಪೀಟ್ ಅವಾಗ ಅವಾಗ ಮಾಡ್ರಿ, ಕರೆಕ್ಟ್ ಗೊತ್ತಾಗತ್ತ. ಆಮೇಲೆ ಬುಕ್ನಾಗ ಯಾವ್ಯಾವ ಇಂಥವು ಸಿಕ್ಕಿದ್ರು ಅಂದ್ರೆ ಸಂಧಿಗಳ ವಿಷಯ ಅದ ಸ್ವಲ್ಪ ಅವನು ನೋಡ್ತಾ ಇರಿ, ಅಂದ್ರೆ ಕರೆಕ್ಟ್ ಆಗಿ ಗೊತ್ತಾಗ್ತದೆ. ನೆಕ್ಸ್ಟ್ ನೋಡ್ರಿ, ಈಗ ವೃದ್ಧಿ ಸಂಧಿ. ಇದನ್ನು ಹಂಗೆ ವೃದ್ಧಿ ಸಂಧಿ. ಅ ಆಕಾರಗಳಿಗೆ ಎ ಎ ಎ I ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಓ ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುತ್ತದೆ. ಅದಕ್ಕೆ ವೃದ್ಧಿ ಸಂಧಿ ಅಂತ ಕರಿತೀವಿ. ಇದನ್ನು ಹಿಂಗೆ ನೋಡೋಣ ಇಲ್ಲಿ. ಇದು ಫಸ್ಟಿಗೆ ಏನದ? ಪೂರ್ವ ಪದ ಅದ. ಇದು ಏನದ? ಉತ್ತರ ಪದ ಅದ. Is equal to ಏನಾಗ್ತದ? ಸಂಧಿ ಪದ ಆಗತ್ತ. ಏನಾಗ್ತದ? ಸಂಧಿ ಪದ ಆಗತ್ತ. ಅವ್ರ ಏನ್ ಕೇಳ್ಯಾರ ಫಸ್ಟಿಗೆ? ಅ ಆಕಾರಗಳಿಗೆ. ಇಲ್ಲಿ ಪೂರ್ವ ಪದ ಅ ಮತ್ತು ಆಕಾರಗಳು ಬಂದಾಗ ಅವುಗಳಿಗೆ ಎ ಎ ಕಾರಗಳು ಪರವಾದಾಗ, ಎ ಐ ಅದೇನ? ಹಾ, ಐ ಐಕಾರಗಳು ಪರವಾದಾಗ ಏನ್ ಉಳಿತದಲ್ಲಿ? ಬರೀ ಐಕಾರ ಉಳಿತದ, ಹೌದಾ? ನೆಕ್ಸ್ಟ್ ಓ ಓಕಾರಗಳು, ಓದು ಗಪ್ಪ ಓದ್ಕೊಳ್ಳಿ. ಔಕಾರವು ಪರವಾದಾಗ, ಸಾರಿ ಸಾರಿ, ಇಲ್ಲಿ ಬರುತ್ತಲ್ಲ. ಅಕಾರಗಳಿಗೆ ಎ ಎ ಕಾರಗಳು, ಸಾರಿ, ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಕಾರವು, ಓ ಓ ಕಾರಗಳು ಪರವಾದರೆ ಇದೇ ಅ ಆಕಾರಗಳಿಗೆ, ಅ ಆಕಾರಗಳಿಗೆ ಅಂದ್ರೆ ಓ ಮತ್ತು ಔ ಪರವಾದರೆ ಏನ್ ಉಳಿತದ? ಬರೇ ಔ ಉಳಿತದ. ನೆಕ್ಸ್ಟ್ ಕಾರವು ಆದೇಶವಾಗಿ ಬರುವುದಕ್ಕೆ ವೃದ್ಧಿ ಸಂಧಿ ಅಂತ ಕರಿತೀವಿ. ಎರಡು ನೆನಪಿಡ್ರಿ, ಅಲ್ಲೇ ಓದ್ಕೊಳ್ಳಿ. ಅ ಆಕಾರಗಳಿಗೆ ಏನ್ ಪರವಾಗಬೇಕು? ಎ ಮತ್ತು ಐ ಕಾರಗಳು ಪರವಾದ್ರೆ ಏನ್ ಉಳಿತದ? ಐ ಕಾರ. ಅ ಮತ್ತು ಆಕಾರಗಳಿಗೆ ಓ ಔಕಾರಗಳು ಪರವಾದ್ರೆ ಯಾವ ಉಳಿತದ? ಅವು ಉಳಿತದ. ಏನ್ ಉಳಿತದ? ಅವು ಉಳಿತದ. ಅದಕ್ಕೆ ಏನಂತ ಕರಿತೀವಿ? ವೃದ್ಧಿ ಸಂಧಿ. ಅಲ್ಲಿ ಉದಾಹರಣೆ ಕೊಟ್ಟರು, ಅಷ್ಟ ಪ್ಲಸ್ ಐಶ್ವರ್ಯ, ಅಷ್ಟ ಪ್ಲಸ್ ಐಶ್ವರ್ಯ, ರೈಟಾ? ಇಲ್ಲಿ ಏನೇನು ಪರ? ಅ ಅಕಾರ ಆಗ್ಯದ ಪ್ಲಸ್ ಅ ಐ ಆಗ್ಯದ. ನೋಡ್ರಿ, ಅಲ್ಲಿ ಏನ್ ಹೇಳ್ಯಾರ? ಅ ಆಕಾರಗಳಿಗೆ ಎ ಮತ್ತು ಐ ಕಾರಗಳು ಆದ್ರೆ ಐ ಉಳಿತದ. ಏನಂತ? ಐ ಉಳಿತಕ್ಕಂಥದ್ದು. ಹೆಂಗಾಗತ್ತ ನೋಡ್ರಿ, ಅಷ್ಟೈಶ್ವರ್ಯ. ಕರೆಕ್ಟಾ? ಅಷ್ಟೈಶ್ವರ್ಯ. ನೆಕ್ಸ್ಟ್ ವನ, ವನ ಪ್ಲಸ್ ಔಷಧ. ಹಾ, ಔಷಧಿ. ವನ ಪ್ಲಸ್ ಔಷಧಿ ಏನಾಗತ್ತ? ವನೌಷಧಿ ಆಗ್ತಕ್ಕಂಥದ್ದು. ಇಲ್ಲಿ ಅ ಸೇರ್ಯದ, ಅದ್ರ ಮುಂದ ಔ ಅದ, ಮುಂದೆ ಏನ್ ಉಳ್ದದ? ಅವು ಅಷ್ಟೇ ಉಳ್ದು. ಅದೇನಾಗ್ತದ? ವೃದ್ಧಿ ಸಂಧಿ ಆಗ್ತದ. ಇನ್ನೊಂದ್ ನೋಡ್ರಿ, ಲೋಕ ಪ್ಲಸ್ ಏಕ. ಇಲ್ಲಿ ಅ ಅದ, ಇಲ್ಲಿ ಎ ಅದ. ಅಲ್ಲಿ ಅ ಕ ಎ ಸೇರಿದ್ರೆ ಐ ಆಗ್ಬೇಕು. ಲೋಕೈಕ ಬಂದದ. ಜನ ಪ್ಲಸ್ ಐಕ, ಐ ಮುಂದೆ ಹೋದ್ರ ಅಲ್ಲಿ ಐನೇ ಉಳಿಬೇಕು, ಜನೈಕ. ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ. ವನ ಪ್ಲಸ್ ಔಷಧಿ ವನೌಷಧಿ. ಇದು ಏನಾಗತ್ತ ಅಂತಂದ್ರೆ ವೃದ್ಧಿ ಸಂಧಿ ಆಗತ್ತೆ. ಏನಾಗತ್ತ? ವೃದ್ಧಿ ಸಂಧಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಣ ಸಂಧಿ. ನೆಕ್ಸ್ಟ್ ಯಾವ್ದು ಬರ್ತದ? ಯಣ ಸಂಧಿ.
ಅಲ್ಲಿನೂ ಹಂಗೆ ನೋಡ್ರಿ, ಎಣಸಂಧಿ ಒಳಗೆ ಇಲ್ಲಿ ಪೂರ್ವ ಪದ, ಇದೇನು ಉತ್ತರ ಪದ, ಎರಡು ಸೇರಿದ್ರೆ ಏನಾಗತ್ತ?
ಸಂಧಿ.
ಸಂಧಿ ಪದ. ಇದು ಯಾವಾಗ್ಲೂ ನೆನ್ಪಿಡ್ಬೇಕು. ಯಾವ ಪದಗಳ ಮುಂದೆ ಯಾವ್ದು ಬಂದದ ಅಂತ ಗೊತ್ತಿತ್ತು ಅಂದ್ರೆ ಮಾತ್ರ ಇವೆಲ್ಲ ತಿಳ್ತಾವ ನಿಮ್ಗೆ. ನನ್ಗೆ ಗೊತ್ತದ, ನಿಮ್ಗೆ ಭಾಳ ಕನ್ಫ್ಯೂಷನ್ ಕನ್ಫ್ಯೂಷನ್ ಅಲ್ಲತ್ತದ, ಯಾವ ಕಾರಗಳು ಯಾವ ಇದ್ರ ಮುಂದೆ ಯಾವ ಬರ್ಲತ್ತ ಅಂತೇಳಿ. ಟೆನ್ಷನ್ ತಗೊಬಿಡಿ. ಸ್ವಲ್ಪ ರಿಪಿಟೇಷನ್ ಆದ್ರೆ ಎರಡೆರಡು ಸಲ, ಒಂದ್ ವೇಳೆ ಗೊತ್ತಲ್ಲ, ಇದೇ ವಿಡಿಯೋ ಎರಡ್ ಸಲ ನೋಡ್ರಿ. ಮನ್ಯಾಗ ಡೌಟ್ ಬಂದಿತ್ತು ಅಂತಂದ್ರೆ ಯಾವ ಸಂಧಿ ಎರಡ್ ಸಲ ನೋಡ್ರಿ, ಮೂರ್ ಸಲ ನೋಡ್ರಿ, ಆಟೋ ಮತ್ತೊಮ್ಮೆ ಬರ್ಕೊಳ್ರಿ. ಯಾವ್ಯಾವ ಸಂಧಿ ಮುಂದೆ ಈ ತರ ಉತ್ತರ ಪದ, ಪೂರ್ವ ಪದ, ಉತ್ತರ ಪದ ಡಿವೈಡ್ ಮಾಡ್ಕೊಂಡು ನೋಡ್ರಿ, ಆಟೋಮೆಟಿಕ್ ಗೊತ್ತಾಗುತ್ತೆ. ಹೌದಾ? ನೆಕ್ಸ್ಟ್ ನೋಡ್ರಿ, ಎಣ ಸಂಧಿ ಒಳಗ ಸಂಧಿ ಮಾಡುವಾಗ ಇ ಈ, ಇ ಈ, ಉ ಊ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಏಕಾರವು, ಉ ಊ ಕಾರಗಳಿಗೆ ಓಕಾರವು, ರು ಕಾರಗಳಿಗೆ ರಕಾರವು ಆದೇಶವಾಗಿ ಬರುತ್ತದೆ. ಇಲ್ಲಿ ನೋಡ್ರಿ, ಬಹಳ ಸ್ವಲ್ಪ ಗಮನ ಕೊಡ್ಬೇಕಾಗಿರ್ತಕ್ಕಂಥದ್ದು. ಹೌದಾ? ಇ ಈ ಉ ಊ ರು ಕಾರಗಳಿಗೆ ಸವರ್ಣವಲ್ಲದ ಅಂದ್ರೆ ಇವು ಬಿಟ್ಟು ಬೇರೆ ಯಾವರೇ ಅದ್ರ ಮುಂದೆ ಬಂದು ಅಂದ್ರೆ ಅವು ಸ್ವರಗಳೇ. ಅಂದ್ರೆ ಇ ಈ ಮುಂದ ಇ ಈ ಬರಬಾರ್ದು, ಉ ಊ ಮುಂದ ಉ ಊ ಬರಬಾರ್ದು, ರು ಮುಂದ ಇನ್ನೊಂದು ರು ಬರಬಾರ್ದು. ಅವು ಬರದ ಬಿಟ್ಟು ಬೇರೆ ಯಾವ್ದಾರೆ ಅ ಆ ಇ, ಅ ಆ ಓ ಓ ಔ ಯಾವನು ಬರ್ಲಕ್ಕ ಅವು ಬಂದು ಅಂದ್ರೆ ಅವಾಗ ಅದು ಏನಾಗತ್ತ? ಈ ಈ ಕಾರಗಳಿಗೆ ಏಕಾರ, ಉ ಊ ಕಾರಗಳಿಗೆ ಓಕಾರ, ರು ಕಾರಗಳಿಗೆ ಅರ್ಕಾರ ಬರ್ತದ. ನೋಡ್ರಿ, ಈ ಈ ಕಾರಗಳಿಗೆ ಏನ್ ಬರ್ತದ ಅಂತಂದ್ರೆ, ಈ ಈ ಕಾರಗಳಿಗೆ ಏನ್ ಬರ್ತದಲ್ಲಿ? ಏಕಾರ ಬರ್ತದೆ. ಇಲ್ಲಿ ಏಕಾರ ಬರ್ತದೆ. ಇಲ್ಲಿ ಬರ್ದಿಲ್ಲ, ಏನ್ ಬರ್ದಿಲ್ಲ ಅಂತ ನಾ ಹೇಳ್ತೀನಿ ಆಮೇಲೆ. ನೆಕ್ಸ್ಟ್ ಏನ್ ಬರ್ತದ? ಊ ಕಾರಗಳಿಗೆ ಓಕಾರ. ಊ ಕಾರಗಳಿಗೆ ಏನ್ ಬರ್ತದ? ಓಕಾರ. ಆಮೇಲೆ ರು ಕಾರಕ್ಕೆ ಏನ್ ಬರ್ತದ? ರಕಾರ ಬರ್ತದ. ಇವು ಬರ್ತದ. ಯಾವಾಗ ಆತಂದ್ರಿ, ಯಾವಾಗ ನೋಡ್ರಿ, ಇ ಈ ಉ ಊ ರು, ಇಲ್ಲಿ ಏನಿರ್ಬೇಕು? ಇ ಈ ಉ ಊ ರು ಇವು ಇರ್ಬೇಕು ಪೂರ್ವಪದ ಕೊನೆಗೆ. ಇಲ್ಲಿ ಏನಿರ್ಬೇಕು ಅಂತಂದ್ರೆ ಇವು ಇರಬಾರ್ದು ಇಲ್ಲ ಅಷ್ಟೇ. ಇವು ಇರಬಾರ್ದು ಇಲ್ಲಿ. ಅಂದ್ರೆ ಯಾವ ಉಳಿತಾವ? ಆ ಉಳಿತದ, ಆ ಉಳಿತದ, ನೆಕ್ಸ್ಟ್ ಓ ಉಳಿತದ. ಹೌದಾ? ಎ. ಅವು ಏನ್ ಸವರ್ಣವಲ್ಲದ ಸ್ವರಗಳು ಬಂದ್ರೆ, ಸವರ್ಣ ವರದ ಅಲ್ಲದ ಸ್ವರಗಳು ಬಂದ್ರೆ ಈ ಈ ಕಾರಗಳಿಗೆ ಏಕಾರ, ಊ ಕಾರಗಳಿಗೆ ಓಕಾರ, ರು ರು ಕಾರಗೆ ರಕಾರ ಬರ್ತದೆ. ಇಲ್ಲಿ ಎಕ್ಸಾಂಪಲ್ ಹೇಳ್ತೀನಿ, ನಿಮ್ಗೆ ತಿಳಿತದೆ ನಿಮ್ಗೆ. ಒಂದು ಅತಿ ಪ್ಲಸ್ ಅಂತ, ಅತಿ ಪ್ಲಸ್ ಅಂತ. ನೋಡ್ರಿ ಇಲ್ಲಿ ಸ್ವಲ್ಪ ಗಮನ ಕೊಟ್ಟು ಕೇಳ್ರಿ. ಇಲ್ಲಿ ಏನದ? ಈ ಅದ. ಆದ್ರೆ ಇಲ್ಲಿ ಆದ್ರ ಮುಂದ ಸವರ್ಣವಲ್ಲದ ಸ್ವರಗಳು ಇವು ಯಾವ ಇರಬಾರ್ದು. ಇದಕ್ಕೆ ಈ ಈ ಇರಬಾರ್ದು. ಇಲ್ಲಿ ಇಲ್ಲಿ ಏನ್ ಬಂದದ? ಅ ಬಂದದಲ್ಲ, ಅಂದ್ರೆ ಸವರ್ಣ ಅಲ್ಲ. ಹಾಗಾಗಿ ಇದೇನಾಗ್ಬಿಡ್ತದ? ಅತ್ಯಂತ ಆಗತ್ತೆ. ಏನಾಗತ್ತ? ಅತ್ಯಂತ. ಈಗ ನೋಡ್ರಿ, ಇಲ್ಲಿ ಈ ಅದ ಪ್ಲಸ್ ಅ ಅದ, ಎರಡು ಒಂದೇ ವರ್ಣ ಏನು ಇಲ್ಲ. ಇದು ಅ ವರ್ಣಗಳು ಬೇರೆ ಅದ. ಅ ಆ ಒಂದು ವರ್ಣ, ಇ ಈ ಒಂದು ವರ್ಣ, ಉ ಉ ಒಂದು ವರ್ಣ, ಎ ಎ I ಒಂದು ವರ್ಣ, ಓ ಓ ಔ ಒಂದು ವರ್ಣ. ಕರೆಕ್ಟಾ? ಆ ವರ್ಣಗಳು ಅಲ್ಲದ, ಇದು ಈ ವರ್ಣ ಅದ, ಇದು ಅ ವರ್ಣದ. ಅಂದ್ರೆ ಇಲ್ಲಿ ಏನ್ ಕೇಳ್ಯಾರ? ಎಣಸಂಧಿ ಅಂತಂದ್ರೆ ಸಂಧಿ ಮಾಡುವಾಗ ಇ ಈ ಉ ಉ ಕಾರಗಳಿಗೆ, ಅವು ಕಾರಗಳಿಗೆ ಸವರ್ಣವಲ್ಲದ ಸ್ವರಗಳು, ಸವರ್ಣ ಈ ಜಾಗನಾಗ ಇವು ಇರ್ಲಾರ್ದೆ ಮತ್ತೊಂದು ಇತ್ತು ಅಂತಂದ್ರೆ ಆವಾಗ ಏನಾಗತ್ತದು? ಎಣಸಂಧಿ ಆಗತ್ತೆ. ಏನಾಗತ್ತ? ಎಣಸಂಧಿ ಆಗತ್ತ. ಎಕ್ಸಾಂಪಲ್ ಏನಾಯ್ತು? ಅತಿ ಪ್ಲಸ್ ಅಂತ, ಅತ್ಯಂತ. ಎರಡನೇ ನೋಡ್ರಿ, ಇನ್ನೊಂದ್ ಏನದ ಅಂತಂದ್ರೆ ಇಲ್ಲಿ ಮನ ಪ್ಲಸ್ ಆದಿ, ಮನ್ವಾದಿ. ಸಾರಿ, ಮನು ಅದು, ಮನ ಅಲ್ಲ ಅದು, ಮನು. ಮನು ಪ್ಲಸ್ ಆದಿ. ನೋಡ್ರಿ ಇಲ್ಲಿ ಏನದ? ಹೂ ಅದ, ಹೂ ಉ ಉ ಬಂದ. ಇದು ಸೇಮ್ ವರ್ಣ ಬಂದಿಲ್ಲ, ಅಲ್ಲಿ ಅವರ್ಣ ಬಂದದ, ಆದಿ. ಎರಡು ಕೂಡ ಮನ್ವಾದಿ ಆಗತ್ತ. ಏನಾಗತ್ತಲ್ಲಿ? ಮನ್ವಾದಿ. ರೈಟ್, ಮನುವಾದಿ. ನೆಕ್ಸ್ಟ್ ಇಲ್ಲಿ ಏನಂದ್ ಕೊಟ್ರ? ಜಾತಿ ಪ್ಲಸ್ ಅತೀತ. ಈ ಅದ, ಇಲ್ಲಿ ಅ ಅದ, ಏನಾಯ್ತು? ಜಾತ್ಯಾತೀತ. ಕೋಟಿ ಪ್ಲಸ್ ಅಧೀಶ, ಕೋಟ್ಯಾಧೀಶ. ಮನು ಪ್ಲಸ್ ಆದಿ, ಗತಿ ಪ್ಲಸ್ ಅಂತರ, ಪ್ರತಿ ಪ್ಲಸ್ ಉತ್ತರ. ಇವು ಏನಾಯ್ತು ಅಂದ್ರೆ ಎಣಸಂಧಿ ಆಯ್ತು. ಸ್ವಲ್ಪ ಇನ್ನೊಮ್ಮೆ ನೋಡೋಣ. ಟೋಟಲ್ 4 ಸಂಧಿಗಳು ಎದರಂದ ಯಾಕಂದ್ರೆ ಸಂಸ್ಕೃತ ಸ್ವರ ಸಂಧಿ ಒಳಗ, ಸಂಸ್ಕೃತ ಸ್ವರ ಸಂಧಿ ಒಳಗ ಒಟ್ಟು ಏಟವ? 4. ಒಂದು ಸವರ್ಣ ದೀರ್ಘ ಸಂಧಿ ಅಂದ್ರೆ ಒಂದೇ ಜಾತಿಯ ವರ್ಣಗಳು ಪರಸ್ಪರ ಪರವಾದಾಗ ಅದೇ ಜಾತಿಯ ದೀರ್ಘ ವರ್ಣ ಒಂದ್ ವೇಳೆ ಉಳಿದಿತ್ತು ಅಂತಂದ್ರೆ ಅದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಕರೀತಾರೆ. ಒಂದನೇದು ದೇವ ಪ್ಲಸ್ ಆಲಯ, ಸವರ್ಣ ದೀರ್ಘ ಸಂಧಿ. ಗುರು ಪ್ಲಸ್ ಉಪದೇಶ, ಸವರ್ಣ ದೀರ್ಘ ಸಂಧಿ. ರವಿ ಪ್ಲಸ್ ಇಂದ್ರ, ಸವರ್ಣ ದೀರ್ಘ ಸಂಧಿ. ಶುಭ ಪ್ಲಸ್ ಆಶಯ, ಸವರ್ಣ ದೀರ್ಘ ಸಂಧಿ. ಶಿವ ಪ್ಲಸ್ ಆಲಯ, ಸವರ್ಣ ದೀರ್ಘ ಸಂಧಿ. ಇನ್ನು ಗುಣಸಂಧಿ ನೋಡ್ರಿ. ಗುಣಸಂಧಿ ಅಂದ್ರೆ, ಗುಣಸಂಧಿ ಅಂದರೆ ಅ ಆಕಾರಗಳಿಗೆ ಮುಂದೆ ಈ ಕಾರಗಳು ಬಂದಾಗ ಏಕಾರವು, ಉ ಉ ಕಾರಗಳು ಬಂದಾಗ ಓಕಾರವು, ರುಕಾರ ಬಂದಾಗ ಅರ್ಕಾರವು ಆದೇಶವಾಗಿ ಬರುತ್ತದೆ. ಅದಕ್ಕೆ ಏನ್ ಕರಿತೀವಿ? ಗುಣಸಂಧಿ. ಎಕ್ಸಾಂಪಲ್ ನೋಡ್ರಿ, ಗಣ ಪ್ಲಸ್ ಈಶಾ, ಗುಣಸಂಧಿ. ಸೂರ್ಯ ಪ್ಲಸ್ ಉದಯ ಗುಣಸಂಧಿ. ಮಹಾ ಪ್ಲಸ್ ಋಷಿ ಗುಣಸಂಧಿ. ಚಂದ್ರ ಪ್ಲಸ್ ಉದಯ ಗುಣಸಂಧಿ. ವಿಘ್ನ ಪ್ಲಸ್ ಈಶ ಗುಣಸಂಧಿ. ನೆಕ್ಸ್ಟ್ ವೃದ್ಧಿ ಸಂಧಿ ನೋಡ್ರಿ. ಅ ಆ ಕಾರಗಳಿಗೆ ಎ ಎ ಎ I ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಓ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುತ್ತದೆ. ಅದಕ್ಕೆ ವೃದ್ಧಿ ಸಂಧಿ ಅಂತ ಕರೀತಾರೆ. ಇಲ್ಲಿ ನೋಡಿ, ಲೋಕ ಪ್ಲಸ್ ಐಕ ವೃದ್ಧಿ ಸಂಧಿ. ಜನ ಪ್ಲಸ್ ಐಕ ವೃದ್ಧಿ ಸಂಧಿ. ಅಷ್ಟ ಪ್ಲಸ್ ಐಶ್ವರ್ಯ ವೃದ್ಧಿ ಸಂಧಿ. ವನ ಪ್ಲಸ್ ಔಷಧಿ ವೃದ್ಧಿ ಸಂಧಿ. ಇನ್ನ ಎಣಸಂಧಿ. ಎಣಸಂಧಿ ಅಂದ್ರೆ ಸಂಧಿ ಮಾಡುವಾಗ ಇ, ಈ, ಉ, ಊ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಏಕಾರವು, ಉ ಊ ಕಾರಗಳಿಗೆ ವಕಾರವು, ರು ಕಾರಕ್ಕೆ ರಕಾರವು ಆದೇಶವಾಗಿ ಬರುತ್ತದೆ. ಅದಕ್ಕೆ ಎಣಸಂಧಿ ಎಂದು ಕರೀತಾರೆ. ಉದಾಹರಣೆಗೆ ಅತಿ ಪ್ಲಸ್ ಅಂತ್ಯ ಅತ್ಯಂತ್ಯ. ನೆಕ್ಸ್ಟ್ ಕೋಟಿ ಪ್ಲಸ್ ಅಧೀಶ ಕೋಟ್ಯಾಧೀಶ. ಜಾತಿ ಪ್ಲಸ್ ಅತೀತ ಜಾತ್ಯತೀತ. ಇವೆಲ್ಲ ಎಣಸಂಧಿ. ನೆಕ್ಸ್ಟ್ ಮನು ಪ್ಲಸ್ ಆದಿ ಮನುವಾದಿ ಎಣಸಂಧಿ. ನೆಕ್ಸ್ಟ್ ಗತಿ ಪ್ಲಸ್ ಅತ್ಯಂತ ಗತ್ಯಂತ ಎಣಸಂಧಿ.
ಗತಿ ಪ್ಲಸ್ ಅಂತರ.
ಹಾ, ಸಾರಿ, ಅಂತರ, ಗತ್ಯಂತರ. ನೆಕ್ಸ್ಟ್ ಪ್ರತಿ ಪ್ಲಸ್ ಉತ್ತರ ಎಣಸಂಧಿ. ಇವೆಲ್ಲವೂ ಮನೆಯೊಳಗೆ ರಿಪೀಟ್ ಮಾಡ್ರಿ. ಸ್ವಲ್ಪ ಸುರುವಿ ಕಷ್ಟ ಅನಿಸ್ತದ. ನೀವು ಎಲ್ಲೆಲ್ಲಿ ಸಿಗ್ತಾವ ಯಾವ ಸಂಧಿ ಅಂತ ನೋಡ್ತಾ ಇರ್ಬೇಕಷ್ಟೇ. ಎಲ್ಲೆಲ್ಲಿ ಸಿಗ್ತಾವ ಯಾವ ಸಂಧಿ ನನ್ಗೆ ಗೊತ್ತದ, ಅರ್ಧ ಮಂದಿ ತಿಳಿದಿಲ್ಲ ಇದು. ತಿಳಿಲಿಲ್ಲ ಅಂದ್ರೆ ಟೆನ್ಷನ್ ತೊಳೋದಿಲ್ಲ. ಮತ್ ಹೋಗಿ ಆ ವಿಡಿಯೋ ನೋಡ್ರಿ, ಬುಕ್ನ ತೆಗೆದು ನೋಡ್ರಿ, ಆಟೋಮೆಟಿಕ್ ಆಗಿ ಗೊತ್ತಾಗ. ಏನೂ ಗೊತ್ತಾಗಲಿಲ್ಲ ಅಂತಂದ್ರ ಜಾಸ್ತಿ ಸಲ ನೋಡ್ಬೇಕಂತ. ನಿಮ್ಗೆ ಗೊತ್ತಾಗಲಿಲ್ಲ, ತಿಳಿಲಿಲ್ಲ ಅಂತಂದ್ರೆ ಜಾಸ್ತಿ ಸಲ ನೋಡ್ಬೇಕು, ರಿಪೀಟ್ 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 ಆಗಿ ಆಟೋಮೆಟಿಕ್ ತಿಳಿತು.